ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಕ್ಷೇತ್ರದಲ್ಲಿ ನಮ್ಮ ಎಲ್ಲ ಇಲಾಖೆಯ ಅಧಿಕಾರಿಗಳ ಸಭೆಯನ್ನು ಕರೆದು ಪ್ರಗತಿ ಪರಿಶೀಲನಾ ಸಭೆಯನ್ನು ಮಾಡ್ತಾ ಇದ್ದೇನೆ ಬಡ್ಜೆಟ್ ಪ್ರಾರಂಭ ಆಗ್ತಾ ಇದೆ ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳು ಆಗಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಇವ್ ಕುಡಿಯೋ ನೀರು ಪ್ರತಿಯೊಂದು ಇವತ್ತೇ ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಎಲ್ಲ ಒಂದೇ ಬಾರಿಗೆ ಏಕಕಾಲಕ್ಕೆ ಒಂಬೈನೂರು ಪ್ರೈವೇಟು ಮತ್ತು ಮೂಡಾ ಬಡಾವಣೆಗಳನ್ನು ಸ್ಥಳೀಯ ಪ್ರಾಧಿಕಾರಗಳಿಗೆ ವರ್ಗಾವಣೆ ಮಾಡಿಬಿಟ್ಟಿದ್ದಾರೆ ಅದನ್ನೆಲ್ಲ ಅಭಿವೃದ್ಧಿ ಮಾಡ್ತಕ್ಕಂಥದ್ದಕ್ಕೆ ಪಟ್ಟಣ ಪಂಚಾಯಿತಿಗಳಲ್ಲಿ ಅನುದಾನ ಇಲ್ಲ ಇಲ್ಲ ಎಲ್ಲದರ ಬಗ್ಗೆ ಏನು ಅಂಕಿಅಂಶವನ್ನು ಪಡೆದು ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥದ್ದುಕೋಸ್ಕರವಾಗಿ ಪ್ರಗತ ಪರಿಶೀಲನಾ ಸಭೆಯನ್ನು ಇವತ್ತು ಕರೆದಿದ್ದೇನೆ ಅಲ್ಲಿ ಈಗಾಗಲೇ ಉಸ್ತುವಾರಿ ಸಚಿವರು ನಾನು ಜಿಲ್ಲಾಧಿಕಾರಿಗಳು ವಾಟರ್ ಬೋರ್ಡ್ ಅವರೆಲ್ಲ ಉಂಡವಾಡಿ ಕುಡಿಯೋ ನೀರಿನ ಒಂದು ಯೋಜನೆಯನ್ನು ಪೂರ್ಣ ಮಾಡಬೇಕು ಅತಿ ಶೀಘ್ರವಾಗಿ ಅದನ್ನ ಕಣ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ಒಂದಿದೆ ಕಬನಿಯಿಂದ ನೂರ ಎಂಬತ್ತು ಎಮ್ ಎಲ್ ಡಿ ನೀರು ಪಡೀಲಿಕ್ಕೆ ಅವಕಾಶ ಇದೆ ನೂರ ಮೊದಲನೇ ಫಸ್ಟ್ ಪೇಜಲ್ಲಿ ಅರುವತ್ತು ಹಿಂದಿಂದು ಬರ್ತಾಯಿದೆ ಎಮ್ ಎಲ್ ಡಿ ಇನ್ನೊಂದು ತಿಂಗಳಲ್ಲಿ ಬರುತ್ತೆ ಅಂತಿದೆ ಇನ್ನು ಉಳಿದಿರ್ತಕ್ಕಂಥ ಅರವತ್ತು ಎಮ್ ಎಲ್ ಡಿಗೆ ನೂರೈವತ್ತು ಕೋಟಿ ಅಲ್ಲ ನೂ ನೂರೈವತ್ತು ಕೋಟಿ ಯೋಜನೆ ಕಬನಿಯಿಂದ ತರಬೇಕು ಇನ್ನೂ ಎಮ್ ಎಲ್ ಡಿನ ಆಗ ನೂರ ಎಂಬತ್ತು ಎಮ್ ಎಲ್ ಡಿ ಏನು ಪ್ರಾವಿಷನ್ ಮಾಡಿದ್ದಾರೆ ಅದು ಪೂರ್ಣ ಆಗುತ್ತೆ ಕುಡಿಯೋ ನೀರನ್ನ ಸಮೃದ್ಧಿಯಾಗಿ ನಗರ ಹಾಗೂ ಚಾಮುಂಡೇಶ್ವರಿ ವಿಧಾನಸಭೆ ಕ್ಷೇತ್ರ ಸೇರಿದಂತೆ ನಾವು ಸುತ್ತ ನಂಜನಗೂಡಿರ್ಬೋದು ವರ್ಣ ಇರ್ಬೋದು ಎಲ್ಲ ಸುತ್ತ ಏನಿದ್ದಾವೆ ನಮ್ಮ ಮೈಸೂರು ನಗರ ಸೇರಿದ್ದಾವೆ ಅವೆಲ್ಲಕ್ಕೂ ಕೂಡ ಕುಡಿಯ ನೀರು ಒದಗಿಸ್ಬೇಕು ಅಂತಕ್ಕಂಥದ್ದು ಯು ಜಿ ಡಿ ಭಾಳಷ್ಟು ಸಮಸ್ಯೆಗಳಿರ್ತಕ್ಕಂಥದ್ದು ಪರಿಹಾರ ಆಗಿಲ್ಲ ಅದು ಸುಮಾರು ಒಂದು ಸಾವಿರ ಕೋಟಿಯಷ್ಟು ರೂಪಾಯಿ ಬೇಕಾಗ್ತದೆ ಯು ಜಿ ಡಿನ ಅದು ಸರಿಪಡಿಸ್ಬೇಕು ಅಂತಕ್ಕಂಥದ್ದಕ್ಕೆ ಈ ರೀತಿ ಭಾಳಷ್ಟು ಸಮಸ್ಯೆಗಳನ್ನು ಜೊತೆಗೆ ಅತಿ ಮುಖ್ಯವಾಗಿ ಗ್ರೇಟರ್ ಮೈಸೂರು ಮಾಡಿ ಏನು ಈಗ ಇರ್ತಕ್ಕಂಥ ಎಲ್ಲ ಬಡಾವಣೆಗಳು ಪಟ್ಟಣ ಪಂಚಾಯಿತಿಗಳು ಸೇರಿದ್ದಾವೆ ಇವೆಲ್ಲವನ್ನು ಕೂಡ ಸೇರಿಸಿ ಗ್ರೇಟರ್ ಮೈಸೂರನ್ನ ನಿಮ್ಮ ಅತಿ ಶೀಘ್ರ ಮಾಡಬೇಕು ಅಂತಕ್ಕಂಥದ್ದೇ ಮೊದಲನೇ ನಮ್ಮ ಒಂದು ಒತ್ತಾಯ ಇದೆ ಮನವಿ ಇದೆ ಮಾಡ್ತೀವಿ ಅಂತೇಳಿದಾರೆ ಅದಕ್ಕೆ ಅದು ಅವಧಿನೂ ಕೂಡ ಆರು ತಿಂಗಳಲ್ಲಿ ಎಲ್ಲ ರೆಡಿ ಮಾಡಿ ಒಂದು ವರ್ಷದೊಳಗಡೆ ಚುನಾವಣೆಯನ್ನು ಕೂಡ ಮಾಡ್ತೀವಿ ಅಂತಕ್ಕಂಥ ವಿಚಾರನೂ ಕೂಡ ಹೇಳಿದ್ದಾರೆ